ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರ. ಆ, ಹೊರಗುತ್ತಿಗೆ ನೌಕರರ ಜಿಲ್ಲಾಧ್ಯಕ್ಷನಾಗಿ ನಾನು ಅಂಬರೀಶ್ ಅಂತ, ಯಲಗೊಂಡಲ್ಲಿ ಅಂಬರೀಶು. ಈ ಎಲ್ಲ ಇಲಾಖೆಯಲ್ಲಿ ಜಿಲ್ಲೆಯಲ್ಲಿ ಡಿ ಗ್ರೂಪ್ ನೌಕರರು ಕರ್ತವ್ಯ ನಿರ್ವಹಿಸುತ್ತಿದ್ದು, ಅವರಿಗೆ ತಿಂಗಳು ತಿಂಗಳು ಸರಿಯಾಗಿ ಹದಿನೈದನೇ ತಾರೀಕು ಒಳಗೆ ಎಲ್ಲ ಇಲಾಖೆಯಲ್ಲೂ ವೇತನ ನೀಡಬೇಕು ತಮ್ಮಲ್ಲಿ ಮನವಿ. ಎಲ್ಲ ಇಲಾಖೆಯಲ್ಲಿ ಪಿ ಎಫ್ ಮತ್ತು ಇ ಎಸ್ ಅನ್ನು ಸರಿಯಾಗಿ ಹದಿನೈದನೇ ತಾರೀಕುವರೆಗೆ ಅವರಿಗೆ ಆ, ಸರಿಯಾಗಿ ನೀಡಬೇಕು. ಆಮೇಲೆ ಹೊರಗುತ್ತಿಗೆ ಬದಲು ಒಳಗುತ್ತಿಗೆ ಮಾಡಿಕೊಡಲು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ನಾವು ಕಾನೂನು ಸಚಿವ ಅವರಿಗೆ ನಮಸ್ಕರಿಸ್ ಧನ್ಯವಾದ ಹೇಳ್ತೀವಿ.
ಏ ನೀವೇನಾಗಿರೋದು?
ಜಿಲ್ಲಾಧ್ಯಕ್ಷರು, ಡಿ ಗ್ರೂಪ್ ನೌಕರ ಸಂಘಕ್ಕೆ.
ಬಿ ಗ್ರೂಪ್
ನೌಕರ ಜಿಲ್ಲಾಧ್ಯಕ್ಷರು.
ಜಿಲ್ಲಾಧ್ಯಕ್ಷರಾ?
ಹಾಂ. ಎಲ್ಲ ಇಲಾಖೆಲೂ ಹೊರಗುತ್ತಿಗೆ ನೌಕರರು ಮಾಡುತ್ತಿದ್ದು, ಆಮೇಲೆ ಅವರಿಗೆ ಸರಿಯಾಗಿ ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರದ ವೇತನ ಇತ್ತು. ಅವರಿಗೆ ಹದಿನಾಲ್ಕು ಸಾವಿರ ಹಿಂಗೆ ಸರಿಯಾಗಿ ವೇತನ ಬರ್ತಾ ಇದೆ. ಅವರಿಗೆ ಸರಿಪಡಿಸಬೇಕು ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಹೊರಗುತ್ತಿಗೆ ನೌಕರಿಗೆ ಮಾಡಿಕೊಡಲು. ಆಮೇಲೆ ಎಲ್ಲ ಆ, ಹೊರಗುತ್ತಿಗೆ ಟೆಂಡರ್ ಯಾರು ಇಟ್ಕೊಂಡಿರ್ತಾರೆ ಅವ್ರು ಸರಿಯಾಗಿ ಹದಿನಾಲ್ ಹದಿನೆಂಟು ಸಾವಿರ ವೇತನ ನೀಡಬೇಕು ತಮ್ಮಲ್ಲಿ ಮನವಿ. ಆಮೇಲೆ ಪಿ ಎಫ್ ಮತ್ತು ಇ ಎಸ್ ಅನ್ನು ಕಟೌಟ್ ಮಾಡಿ ಹದಿನೆಂಟು ಸಾವಿರ ಕೊಡಬೇಕು ಅಂತ ನನ್ನ ಅನಿಸ್ ಈಗ ಹದಿನೈದು ಹದಿನಾಲ್ಕು ಸಾವಿರ ಕೊಡ್ತಾ ಇದ್ದಾರೆ.
ಇವಾಗ ಎಷ್ಟು ಕೊಡ್ತಾ ಇದಾರೆ ನಿಮ್ಗೆ? ನಿಮ್ಗೆ ಅದು ತೃಪ್ತಿಕರವಾಗಿದೆಯಾ ಹೆಂಗೆ ಅಂತ?
ಆದ ಎಲ್ಲ ಇಲಾಖೆಯಲ್ಲಿ ತೃಪ್ತಿಕರ ಆಗಿಲ್ಲ. ಅದು ಈಗ ನಮ್ಮ ಸುಪ್ರೀಂ ಕೋರ್ಟಿಂದ ಆ, ಒಂದು ಆರ್ಡರ್ ಆಗಿದೆ, ಹೊರಗುತ್ತಿಗೆ ಬದಲು ಒಳಗುತ್ತಿಗೆ ಮಾಡಿಕೊಳ್ಳಬೇಕು ಅಂತ ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ. ಅದರಿಂದ ಅವರು ಒಳಗುತ್ತಿಗೆ ಮಾಡಿಕೊಡಬೇಕು. ಕಾನೂನು ಸಚಿವರಿಗೆ ನನ್ನ ನಮಸ್ಕಾರಗಳು ಮಾಡುತ್ತೀನಿ ಕೋಲಾರ ಜಿಲ್ಲೆಯಿಂದ.
ಸರ್ಕಾರಕ್ಕೆ ಏನ್ ಕೆ- ಏನಿದೆ ನಿಮ್ಗೆ ಬೇಡಿಕೆಗಳು ಏನಿದೆ?
ಬೇಡಿಕೆಗಳು ನಮಗೆ ಸರಿಯಾಗಿ ಆ, ಇದು ಡಿ ಎ ಮತ್ತು ಎಲ್ಲ ಸೇರಿ ಇಪ್ಪತ್ತೆಂಟು ಸಾವಿರ ಸ್ಯಾಲ್ರಿ ಕೊಡಬೇಕು. ಇಪ್ಪತ್ತೆಂಟು ಸಾವಿರ ಅವ್ರಿಗೆ ಸ್ಯಾಲ್ರಿ ಕೊಡಬೇಕು. ಆಮೇಲೆ ಸ ವೈದ್ಯಕೀಯ ಪಿ ಎಫ್ ಮತ್ತು ಕಟೌಟ್ ಮಾಡಬೇಕು. ಇ ಎಸ್ ಎ ಕರಿಯ ಕಟ್ ಕೊಡಬೇಕು. ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.